ಎಲ್ರಿಗೂ ನಮಸ್ಕಾರ. ಈಗ ನೋಡ್ತಿದ್ದೀರಲ್ಲ vijay farming ಅಂತ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇರ್ಬೋದು ಇಲ್ಲಿ ಪರಂಗಿ ಗಿಡ, ಪರಂಗಿ ಬೆಳೆದಿದ್ದಾರೆ. ಪರಂಗಿ ಯಾವ ತಳಿಯಲ್ಲಿ ಯಾವ್ದು ಇದ್ರಲ್ಲಿ ಅಂದ್ರೆ ಕುಂದೂರು ಅಂತ ಊರು ಬರುತ್ತೆ, ಹಾಸನ್ ಡಿಸ್ಟಿಕ್ ಚನ್ನಪಟ್ಟಣ ತಾಲೂಕಲ್ಲಿ ಕುಂದೂರು ಅಂತ ಬರುತ್ತೆ, ದಂಡಿಗನಹಳ್ಳಿ ಹೋಬ್ಳಿಲಿ. ಅಲ್ಲಿ ಯಶಸ್ವಿಯಾಗಿ ರೈತರು 1-2 ಎಕರೆಯಲ್ಲಿ ಪರಂಗಿ ಬೆಳೆದಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ತರ ಬೆಳೆದಿದೆ, ಎಷ್ಟು ತಿಂಗಳು ಬೆಳೆ, ಅದಕ್ಕೆ ಏನೇನ್ ಮೆಡಿಸನ್ ಹಾಕಿದ್ದಾರೆ. ಈ ಸೈಡ್ ಅಲ್ಲಿ ಪರಂಗಿ ಬೆಳೆದಿರೋದು ಯಾರು ಇಲ್ಲ. ಆಲ್ಮೋಸ್ಟ್ ಅಲ್ಲಿ ನಾವು ನೋಡಿರೋ ಮಟ್ಟಿಗೆ ಯಾವ್ದು ಬೆಳೆದಿರೋದಿಲ್ಲ. ಯಶಸ್ವಿ ರೈತ ಒಬ್ರು ಬೆಳೆದಿದ್ದಾರೆ. ಬನ್ನಿ ಅವ್ರನ್ನ ಮಾಹಿತಿ ತಿಳ್ಕೊಂಡು ಏನೇನ್ ಮಾಡಿದ್ದಾರೆ, ಅದಕ್ಕೆ ಏನೇನ್ ಬಳಸಿದ್ದಾರೆ ಅವ್ರನ್ನ ತಿಳ್ಕೊಳ್ಳೋಣ.
ನಮ್ಮ ಹೆಸರು ಗುರು ಅಂತ. ನಮ್ಮ ಊರು ಕುಂದೂರು, ದಂಡಿನಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ನಾವು ಇದನ್ನ ಪಪ್ಪಾಯ ಬೆಳೀತಾ ಇದೀವಿ ಇವಾಗ ಹೊಸದಾಗಿ.
ಎಷ್ಟು ತಿಂಗಳು ಬೆಳೆ ಇದು?
ಇದು 2 ವರ್ಷಕ್ಕೆ ಕಟಾವಾಗ ಕ್ಲೋಸ್ ಆಗುತ್ತೆ. 6-7 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಹಣ್ಣು.
ಯಾವುದು ತಳಿ ಯಾವುದು?
ತಳಿ welcome 46 ಅಂತ, ತುಂಬಾ ಚೆನ್ನಾಗಿದೆ. ಇದು
ಎಷ್ಟು ತಿಂಗಳು ಆಗಿದೆ ಈಗ ನೀವು ಹಾಕಿದ್ದೀನಿ?
7 ತಿಂಗಳಾಗಿದೆ ಇವಾಗ, 7 ತಿಂಗಳಾಗಿದೆ. ಇದು ಶುಗರಿಗೆಲ್ಲ ಒಳ್ಳೇದು ಅಂತ ಹೇಳ್ತಾವ್ರೆ. ಚೆನ್ನಾಗಿ ಸೇಲ್ ಆಗ್ತೈತೆ, ರೇಟು ಸಿಗ್ತೈತೆ. ಇವಾಗಲೂ ಆಲ್ರೆಡಿ 40 ರೂಪಾಯಿ ಕೆಜಿ ಮಾರ್ತಾ ಇದ್ರೆ, ಹೋಲ್ಸೇಲ್ 30 ರೂಪಾಯಿ ಸಿಗುತ್ತೆ.
ನಿಮ್ಗೆ ಎಷ್ಟು ಇದನ್ನ ಮಾಡ್ಬೇಕು ಅಂತ ಯಾರು ಇಂಪ್ರೆಷನ್ ಕೊಟ್ಟಿದ್ದು?
ನಮಗೆ ರಿಲೇಷನ್ ಒಬ್ಬ ಹುಡುಗ ಹಾಕಿದ್ದೆ, 20 ಗುಂಟಿಗೆ ಹಾಕಿದ್ದು 9 ಲಕ್ಷ ದುಡ್ಡಾಯಿತು 23, 24ರಲ್ಲಿ.
ನೀವೀಗ ಅದನ್ನ
ಅದರಿಂದಾಗಿ ಅವನು ಹಾಕು ಹಾಕು ಅಂತ ಹೇಳಿದ್ದಾನೆ, ಅದಕ್ಕಾಗಿ ಹಾಕಿದ್ವಿ.
ಈಗ ಎಷ್ಟು ಎಕರೆ ಹಾಕ್ತೀರಿ? ಎಷ್ಟು
ಇದು 2 ಎಕರೆಲ್ಲಿ ಇದೆ, 1200 ಗಿಡ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಏನೇನ್ ಮೇಂಟೈನ್ ಮಾಡಿದ್ದೀರಾ? ಎಷ್ಟು
ತಿಂಗಳ ತಿಂಗಳ ಕಳೆ ಕೀಳಿಸ್ತೀವಿ. ಇವಾಗ ರೋಗ ಸ್ವಲ್ಪ ಕಾಣ್ತದಂಗೆ ಔಷಧಿ ಹೊಡೆದಿದ್ವಿ. ಮಾಮೂಲಿ ಬೇವಿನ ಹಿಂಡಿ ಎಲ್ಲ ಹಾಕಿದ್ವಿ, ಗೊಬ್ಬರ ಹಾಕಿದ್ವಿ. ಎಲ್ಲ ಬೆಳೆಸ್ತಾ ಇದ್ವಿ ಚೆನ್ನಾಗಿ, ಗೊಬ್ಬರ ಎಲ್ಲ ಹಾಕ್ತೀವಿ.
ಈಗ ಎಷ್ಟು ಖರ್ಚು ಮಾಡಿದ್ದೀರಾ ಅಂದಾಜು ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೀರಾ?
ಈಗ 1.5 ಲಕ್ಷ ಖರ್ಚಾಗಿದೆ 2 ಎಕರೆಗೆ. ಆದಾಯ ನೋಡ್ಬೇಕು, ಇನ್ನು ಆದಾಯ ಗೊತ್ತಿಲ್ಲ.
ಫಸ್ಟ್ನೇ ಬೀಡು
ಫಸ್ಟ್ನೇ ಬೀಡು ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಹೇಳ್ತಾರೆ ತುಂಬಾ ಚೆನ್ನಾಗಿದೆ, ದುಡ್ಡು ಆಗುತ್ತೆ ಅಂತ ಹೇಳಿದ್ದಾರೆ.
ನೋಡ್ಬೇಕು ಹೆಂಗೆ
ನೋಡ್ಬೇಕು ಯಾವ ಥರ ಆಗುತ್ತೆ. ಇದ್ರ ಬಗ್ಗೆ
ಏನೇನು ಔಷಧಿ ಏನೇನು ಮಾಡ್ತೀರಾ?
ಜೇನ್ ಸಾಕ್ಬೇಕು ಅಂತ ಹೇಳ್ತಾರೆ, ಅದು ಹೂವು ಎಲ್ಲ ಬೀಳ್ದಂಗೆ ಇರುತ್ತೆ ಅಂತ, ಆ ಹೂ ಕಚ್ಚಕ್ಕೋಸ್ಕರ. ಆಮೇಲೆ ಮಜ್ಜಿಗೆ ಫ್ರೈ ಮಾಡಿ, ನಿಮ್ಮ ಮನೇಲೇ ಇರೋದು ಔಷಧಿ ಹೊಡೀರಿ, ಮಜ್ಜಿಗೆನ 15 ದಿವಸ ಇಟ್ಬಿಟ್ಟು ಹೊಡೀರಿ ಅಂತ ಹೇಳ್ತಾ ಇದಾರೆ. ಆಮೇಲೆ ತಿಂಗಳಿಗೆ ಒಂದ್ಸರಿ ಮೊಟ್ಟೆ ಹೊಡೀರಿ, ಗಿಡ ಹೂವಿಗೆ ಕಾಯಿಗೆಲ್ಲ ಶೈನಿಂಗ್ ಬರುತ್ತೆ ಚೆನ್ನಾಗಿ ಅಂತ ಹೇಳ್ತಾ ಇದ್ದಾರೆ. ಮೊಟ್ಟೆ, ಕಡಲೆಕಾಯಿ ಎಣ್ಣೆ, ಎರಡು ಮಿಕ್ಸ್ ಕಾಂಬಿನೇಷನ್ ಆಗುತ್ತಂತೆ, ಹೊಡಿ ಚೆನ್ನಾಗಿದೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ಸಾಲಿಂದ ಸಾಲಿಗೆ ಎಷ್ಟು ಹಾಕಿದ್ದೀರಾ?
ಸಾಲಿಂದ ಸಾಲಿಗೆ 12 ಅಡಿ ಅಗಲ, 6 ಅಡಿ ಗಿಡದಿಂದ ಗಿಡಕ್ಕೆ 6 ಅಡಿ.
ಗಿಡದಿಂದ ಗಿಡಕ್ಕೆ
ನಮಗೆ ಟ್ರ್ಯಾಕ್ಟರ್ ಓಡಾಡಂಗೆ ಸಾಲ್ ಮಾಡ್ಕೊಂಡಿದೀವಿ ಕಳೆ ಹೋಗಕ್ಕೆ. ಚಿಕ್ಕ 2 ವರ್ಷ ಕ್ಲೋಸ್, ಚೆನ್ನಾಗಿ ಇಟ್ಟಿದ್ರೆ 3 ವರ್ಷನೂ ಇರುತ್ತಂತೆ.
ಇದು 2 ವರ್ಷಕ್ಕೆ ಫುಲ್ ಕ್ಲೋಸ್ ಆಗೋಗ್ಬೋದು. 2 ವರ್ಷಕ್ಕೆ ಅವರೇ ನೀವು 2 ವರ್ಷ ಗ್ಯಾರಂಟಿ
2 ವರ್ಷ ಗ್ಯಾರಂಟಿ, 2 ವರ್ಷ ಗ್ಯಾರಂಟಿ. 4 ವರ್ಷ ಇಟ್ಟಿದ್ದಾರಂತೆ, ಬೇರೆಯವ್ರು ಬೆಳೆದಿದ್ರು ಹೇಳಿದ್ರು, 4 ವರ್ಷನ ಮೇಂಟೈನ್ ಮಾಡ್ದಂಗೆ.
ಮೇಂಟೈನ್ ಮಾಡ್ದಂಗೆ. ಆಮೇಲೆ ಇದನ್ನ ಎಷ್ಟು ಒಂದು ಗಿಡಕ್ಕೆ ಎಷ್ಟು
ಒಬ್ಬ ಒಂದು ಇದನ್ನ 2 ಎಕರೆ ಮೇಂಟೈನ್ ಮಾಡಿದ್ರು 1,500 ಗಿಡನ ಒಬ್ಬ ಇಂಜಿನಿಯರಿಂಗ್ ದುಡಿಯೋವಷ್ಟು ದುಡ್ಡನ್ನ ರೈತ ದುಡಿಬೋದಂತೆ.
ಇಂಜಿನಿಯರ್
ಇಂಜಿನಿಯರ್ ಒಬ್ಬ ಸಂಬಳ ತಗೊಂಡಂಗೆ ರೈತರು ಸಂಬಳ ತಗೋಬೋದಂತೆ.
ತಿಂಗಳ ತಿಂಗಳ
ತಿಂಗಳ ಅಷ್ಟೇ ಸ್ಯಾಲ್ರಿ ಬರ್ತಂತೆ, ತಿಂಗಳ ತಿಂಗಳ ವಾರ ವಾರ ಕೂದಂಗ್ ಕೂದಂಗೆ ದುಡ್ಡು ಸಿಗ್ತಾ ಇರತ್ತೆ.
ಈಗ ಕಂಪ್ನಿಯವ್ರು ನಿಮ್ಗೆ ಗಿಡ ಕೊಟ್ಟ ಒಂದು ಗಿಡಕ್ಕೆ ಎಷ್ಟು ಕೆಜಿ ಎಕ್ಸ್ಪೆಕ್ಟ್ ಮಾಡಿದ್ದಾರೆ?
ಅವರು 200 ಕೆಜಿ ಬಿಡುತ್ತೆ ಅಂತ ಹೇಳಿದಾರೆ. ಒಂದು ಗಿಡ 20 ರೂಪಾಯಿ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದಾರೆ.
ಒಂದು ಗಿಡಕ್ಕೆ ಒಂದು ಅವರೇ ಸಿಕ್ಕೇ ಸಿಗೋದು ಪರಂಗಿ ಡಿಮ್ಯಾಂಡ್ ಇರುತ್ತೆ.
ಡಿಮ್ಯಾಂಡ್ ಇರುತ್ತೆ.
ಆಮೇಲೆ ವೈಟ್ ಬಿಳಿ ರಕ್ತ ಕಣಕ್ಕಿದೆ.
ಇದಕ್ಕೆ ಜಾಸ್ತಿ ಬಳಸ್ತಾ ಇದ್ರೆ.
ಈಗ ಟ್ರೆಂಡಿಂಗ್ ಜಾಸ್ತಿ ಇದೆ, ಬಿಳಿ ರಕ್ತ ಕಣ ಕಡಿಮೆ ಆಗಿದೆ, ಅದೇನೋ ರೋಗಕ್ಕೆ.
ಬ್ಯಾನರ್ ಎಲ್ಲ ಇದೆ ಕಡೆ ತೋರಿಸ್ತೀನಿ. ಇದು welcome 46 ಅಂತ ಸೇಮ್ ಇದೇ ತರ ಬಿಡುತ್ತೆ.
ಕೈ ಉದ್ದ.
ನಮ್ದು ಅದೇ ತರ ಬಂದಿದೆ. ಅವ್ರು ಏನ್ ಬ್ಯಾನರ್ ಅಲ್ಲೇ ಹೇಳಿದಾರೆ, ಇದೇ ತರ ಬರುತ್ತೆ.
ಇದು ನಿಮ್ ತಾಬೇಕಾದ್ರೆ ಗಿಡಕ್ಕೆ ಅವರೇ ಬಂದಿದ್ದೆಲ್ಲ ಮೆಡಿಸನ್ ಎಲ್ಲ
ಇಲ್ಲ, ಅವ್ರು ಏನಂತ ಹೇಳಿದ್ರು ಅಂದ್ರೆ ನಮ್ಗೆ ಇಷ್ಟಪಟ್ಟು ನಾವೇ ಕೇಳ್ದೋ ಅವ್ರನ್ನ, ನೋಡಿ ಹಿಂಗೆ ಚೆನ್ನಾಗ್ ಬಂದಿತ್ತಂತ welcome 46 ಅಂತ ತಳಿ ಕೊಡಿ ಬರಂಗ್ ಪಪ್ಪಾಯ ಅಂತ ಕೇಳೋದಕ್ಕೆ ಕೊಟ್ರು. ಅವರು ಬೀಜ 5,000 ರೂಪಾಯಿ ಆಗುತ್ತೆ, ಪ್ಯಾಕೆಟ್ ಬರ್ತದು ತಕ್ಕೊಡಿ ಅಂತ ಹೇಳಿದ್ರು. ಅವರು ಬೆಳೆಸ್ಕೊಡ್ತಾರೆ ನರ್ಸರಿ ಟ್ರೈಯಲ್ಲಿ. ಆಮೇಲೆ ನಾವು ಏನಾದ್ರು ದಪ್ಪ ಟ್ರೈಗೆ ಗಿಡ ಪ್ಯಾಕೆಟ್ಗೆ ಹಾಕಿ ಮಾಡಿಸ್ಕೊಂಡ್ರೆ ಒಂದ್ ತಿಂಗಳು ಕಾದ್ರೆ ಇನ್ನೂ ಗಿಡ ಚೆನ್ನಾಗಿರುತ್ತೆ. ಅದನ್ನ ತಂದು ಕುಣಿಸಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ.
ಅದೇ ನೀವು ಇದ್ರಾಗ ಕೂರ್ಸಿದ್ರೆ ಯಾವ್ದಾರು
ಹಳೆ ಬೀಡಲ್ಲಿ ಅವರೇ ಮಾಡ್ಕೊಡ್ತಾರೆ ಪ್ಯಾಕ್ ಎಲ್ಲ. ನಮ್ದು ಒಂದು ಬೀಜ ಹೋಗ್ದಂಗೆ ಹುಟ್ಟಿತ್ತು.
ದೊಡ್ಡ ಪ್ಯಾಕಲ್ಲಿ
ಅವ್ರು ಒಂದ್ ಪ್ಯಾಕಿಗೆ 500 ಬರುತ್ತೆ ಅಂತ ಹೇಳಿದ್ರು. ನಮ್ದು 540 ಸೊಸಿ ಬಂದಿತ್ತು ಟ್ರೈಲಿ. ಒಂದು ಸೊಸಿನೂ ಹೋಗಿತ್ತಿಲ್ಲ, ಹಂಗ್ ಬಂದಿತ್ತು.
ಚೆನ್ನಾಗಿ ಬಂದಿದೆ.
ಚೆನ್ನಾಗ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಹಣ್ಣು ಒಳ್ಳೆ ಇಳುವರಿ ಇದೆ, ತುಂಬಾ ಈಸಿ ಬೆಳೆ.
ಗುರು ಅವರು ಬೆಳೆದಿದ್ದಾರೆ ನೋಡಿ ಇಲ್ಲಿ. ಒಂದ್ರ ಸಾಲಿಂದ ಸಾಲಿಗೆ ಅವರು 12 ಅಡಿ ಇಟ್ಟಿದ್ದಾರೆ, ಗಿಡದಿಂದ ಗಿಡಕ್ಕೆ 6 ಅಡಿ ಇಟ್ಟಿದ್ದಾರೆ.
12
ನೋಡಿ ಯಾವ ತರ ಕ್ರಾಪ್ ಸ್ಟಾರ್ಟ್ ಆಗಿದೆ. ಒಂದು ಗಿಡದಲ್ಲಿ 200 ಕೆಜಿ ಅವರು ಕಂಪ್ನಿಯವ್ರು ಹೇಳಿರೋದು ಗಿಡದ welcome 46 ಇದು ತೂಕ ಬಂದೇ ಬರುತ್ತೆ ಅಂತ ಹೇಳಿ.
ಕೆಜಿ ತೂಕ ಬಂದೇ ಬರ್ತೀವಿ ಇಳುವರಿ ಅಂತ ಹೇಳಿದ್ರು.
ಅವರೇಜ್ ಒಂದು ಗಿಡಕ್ಕೆ 150 ಕೆಜಿ.
150 ಕೆಜಿ ಗ್ಯಾರಂಟಿ ನಮ್ಮಲ್ಲಿ.
ಅಲ್ಲಿ ಅವರೇಜ್ ಒಂದು 150 ಕೆಜಿ ಇಟ್ಕೊಂಡ್ರು. ಒಂದು ಗಿಡಕ್ಕೆ 150 ಕೆಜಿ ಅಂದ್ರೆ 1000 ಗಿಡಕ್ಕೆ ಎಷ್ಟಾಯ್ತು ನೀವೇ ಟ್ಯಾಲಿ ಮಾಡಿ
ತುಂಬಾ ಚೆನ್ನಾಗಿ ಬಂದಿದೆ.
ನೋಡಿ. ನೀವು ನೋಡ್ತಾ ಇರ್ಬೋದು ಯಾವ ತರ ಇದೆ. ಒಂದು ನೋಡಿ ಇಲ್ಲಿಂದ ನೀವು ಗಿಡ ನೋಡಕ್ಕೆ ಎಷ್ಟು ಸಖತ್ತಾಗಿದೆ ಕಾಣಿಸ್ತಿದೆ ಅಂತ.
ಅದ್ರ ಮೇಲೆ
ಇವರು ಡ್ರಿಪ್ ಇರಿಗೇಷನ್ ಮಾಡಿದಾರೆ ನೋಡಿ, ಅದೇ ಡ್ರಿಪ್ ಇದ್ ಮಾಡ್ಕೊಂಡು ಬೆಳೆದಿದ್ದಾರೆ. ಈಗ ಪರಂಗಿನೇ ಬೆಳಿಬೇಕು, ಇದನ್ನೇ ಇದೇ ಬೆಳಿಬೇಕು. ಪರಂಗಿ ಬೇರೆ ತರ ಬೆಳೆನ ಬೆಳಿಬೋದಿತ್ತಲ್ಲ. ಈಗ ಟೊಮೊಟೊ ಹಾಕ್ತಾರೆ, ಅದನ್ನೆಲ್ಲ ಬೆಳಿಬೋದಿತ್ತು. ನೀವೇ ಪರಂಗಿ?
ನಾವು ಹೀರೆ ಗಿಡ, ಟೊಮೊಟೊ ಎಲ್ಲ ಬೆಳೆದಿದೀವಿ. ಆದ್ರೆ ಇದು ಈಸಿ ಬೆಳೆ ಅಂತ. ನಾನು ಇವತ್ತ ಪರ್ಸನಲ್ ಕೆಲಸಗಳಿದೆ, ಅವತ್ ನಾನು ಆ ಕೆಲಸ ಮಾಡಕ್ಕಾಗಲ್ಲ, ಇದು ನಾಳೆ ಮಾಡ್ಬೋದು. ಆ ಟೈಮ್ಗೆ ಮಾಡ್ಬೇಕು, ಆ ಟೈಮ್ಗೆ ಮಾಡ್ಬೇಕು ಅಂತ ಏನಿಲ್ಲ.
ಒಂದಿನ ಟೈಮ್ ಆದ್ರೆ ನಡೆಯುತ್ತೆ.
ಹಂಗಾಗಿ ನಂದು ಈಗ ವಾರ ನಾವು ಶಾಮಿನ ಬಿಸ್ನೆಸ್ ಮಾಡ್ತೀವಲ್ವಾ, ವಾರ ತುಂಬಾ ನಾವು ಅದೇ ಕೆಲಸ ಮಾಡಕ್ಕಾಗಲ್ಲ. ಆ ಈಗ ಸೀಸನ್ ಅಲ್ಲಿ ಆ ಕೆಲಸ ಮಾಡ್ಕೊಬಾರ್ದು, ಮಿಕ್ಕಿ ಟೈಮಲ್ಲಿ ಇಲ್ಲಿ ಮಾಡ್ತಾರೆ.
ಇದು ಕುಯ್ ಕಟಾವ್ ಸ್ಟಾರ್ಟ್ ಆದ್ಮೇಲೆ ಡೈಲಿ ಕುಯ್ಬೇಕಾ ಇಲ್ಲ ಒಂದೇ ವಾರಕ್ಕೆ ಒಂದಿನ ಕುಯ್ದ್ರೆ ಸಾಕು?
ಇಲ್ಲ, ವಾರಕ್ಕೆ ಒಂದ್ ದಿವಸ ಕೊಯ್ಕೊಂಡು, ವಾರ ಒಂದ್ ದಿವಸ
ಈಗ ಅದು ಬೆಳೆದ್ರೆ ಕಸ್ಟಮರ್
ನಮಗೆ ಕಸ್ಟಮರ್ ಗಿರಾಕಿಗಳು ಬಂದಂಗೆ 3 ದಿವಸಕ್ಕೆ ಮತ್ತೆ ಸ್ಟಾರ್ಟ್ ಆಗ್ತದೆ, ಅಷ್ಟೇ ಕುಯ್ಕೊಂಡು ಹೋಗೋದು, ಪರ್ಚೇಸ್ ಮಾಡ್ತಾರೆ.
ಅಷ್ಟೇ ಯಾರೋ ಬರದ್ದು ಪರ್ಚೇಸ್ ಮಾಡ್ತಾರೆ, ಇಲ್ಲ ನಾವೇ ತಗೊಂಡೋಗೋ ಮಾರೋ.
ಅವರು ಇದಾರೆ ಹೋಲ್ಸೇಲ್ ತಾಳ್ತಾರಂತ, ಅವರೇ ಪ್ಯಾಕ್ ಮಾಡ್ಕೊಂಡು ಎಲ್ಲ ಮಾಡ್ತಿರ್ತಾರೆ. ಇಲ್ಲ ನಮಗೆ ನಾವೇ ತಗೊಂಡೆ ಕೊಟ್ರೆ ರೇಟ್ ಡಿಮ್ಯಾಂಡ್ ಜಾಸ್ತಿ ಸಿಗುತ್ತೆ, ಬಟ್ ಮಂಡಿಗೆ ತಾನೇ ಕೊಟ್ಟರೆ ಚೆನ್ನಾಗಿ.
ರೇಟ್ ಡಿಮ್ಯಾಂಡ್ ಜಾಸ್ತಿ. ಇದಕ್ಕೆ ರೋಗಗಳು ಅಂದ್ರೆ ಯಾವ್ದೇ ತರ ರೋಗಗಳು ಬರುತ್ತೆ?
ರೋಗ ಅಂದ್ರೆ ಬರೀ ಸುಳಿ ಮಾತ್ರ ಬರುತ್ತೆ. ಸುಳಿಗೆ ಔಷಧಿ ಹೊಡ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಪರಂಗಿನ ಇದೆ ಕಾಯಿದೆಲ್ಲ ಏನೋ ಏನು.
ಕಾಯಿದೆ ಅದ್ರದ್ದು ಏನ್ ನ್ಯಾಚುರಲ್ ಬೆಳೆ ಏನ್ ಅಂತ ಏನು.
ಇಲ್ಲ, ಬಾಳೆ ಆ ಥರ ವರ್ಷ ತುಂಬಾ ಬೆಳೆ, ಯಾವ ಟೈಮಲ್ಲಾರ ಬರ್ಬೋದು.
ಬಾಳ್ ವರ್ಷ ತುಂಬಾ ಬೆಳೆ. ಈಗ ಸರ್ ನಮ್ಮ ರೈತರು ಹಾಸನ ಡಿಸ್ಟಿಕ್ ಇದ್ರಲ್ಲಿ ಬಾಗೂರು ಹೋಬ್ಳಿ ಚನ್ನರಾಯಪಟ್ಟಣ ಇದ್ರಲ್ಲಿ ಬೆಳಿಬೇಕು ಅಂತ ಮಾಡಿರ್ತಾರೆ. ಅವ್ರಿಗೆ ಏನಾರು ಮಾಹಿತಿ ಬೇಕು ಗಿಡಗಳು
ಸರ್ ಹೆಚ್ಚು ಜಾಸ್ತಿ ಹಾಕಿದಷ್ಟು ರೈಟು ಡಿಮ್ಯಾಂಡ್ ಸಿಗುತ್ತಂತೆ. ಯಾಕೆ ಅಂದ್ರೆ ಎಲ್ಲ ಒಂದೇ ತಲ ಲೋಡ್ ಆಗುತ್ತಲ್ಲ ಹೊರಗಡೆಗೆ ಹೋಗಿ ಡೆಲ್ಲಿ ಸೈಡು, ಆಗ ರೈಟು ಜಾಸ್ತಿ ಸಿಗುತ್ತೆ ನಮಗೆ.
ಈಗ ನೀವು ಕಸ್ಟಮರ್ ಈಗ ಇದಕ್ಕೋಸ್ಕರ ಬರೋದ್ಕಿಂತ 4-5 ಜನ ಹಾಕಿದ್ರೆ ಅದೇನಾರು ಮಾಹಿತಿ ಬೇಕು ಅಂದ್ರೆ ನಿಮ್ ನಂಬರ್ ಕೊಟ್ರೆ ಕಾಂಟ್ಯಾಕ್ಟ್ ಮಾಡಿ.
10 ಜನ ಹಾಕಿದ್ರು ಇನ್ನೂ ಚಂದ. ಕಂಟಿನ್ಯೂ ನಮ್ಮ ನಂಬರ್ ಕೊಟ್ರೆ ನೋಡಿ, ನಮ್ದು ನಂಬರು 9611455673. ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಬನ್ನಿ, ಅಡ್ರೆಸ್ ತೋಟ ತೋರಿಸ್ತೀವಿ, ನೀವು ಬೆಳಿ. ನೀವೀಗ ನೋಡ್ತಾ ಇರ್ತೀರಲ್ಲ ಇಲ್ಲಿ ಬಂದು ಚೆನ್ನಾಗ್ ಬಂದಿತ್ತಾ?
ಡೈಲಿ ನಾವು ಇಲ್ಲಿ ದನ ತಕ್ಕ ಬರ್ತಾ ಇರ್ತೀವಲ್ಲ ಪಕ್ಕದಲ್ಲಿ ಅಲ್ವಾ.
ಈ ಕಡೆ ಯಾರು ಈಗ ಬೆಳೆದಿರೋದು ಇದೇ ಫಸ್ಟ್, ನೀವು ಯಾರೋ ಬೆಳೆದಿರೋದು ಇದೇ ಫಸ್ಟ್.
ಇದೇ ಫಸ್ಟ್. ಇದೇ ಫಸ್ಟ್ ಆದ್ರೂ ಭಾರಿ ಚೆನ್ನಾಗಿ ಬಂದೈತೆ.
ಚೆನ್ನಾಗಿ
ಆಗಾಗ್ಗೆ ಔಷಧಿ ಹೊಡ್ಕೊತಾ ಇರ್ತಾರೆ. ಬೆಳ್ಳಗೊಂಚೂರು ಸುಳಿ ಏನಾದ್ರು ಇದಾತು ಅಂದ್ರಿಗೆ ಆಗ್ಲೇ ಹೊಡಿತಿರೋದೇ. ಆಮೇಲೆ ಕಳೆ ಭಾರಿ ಚೆನ್ನಾಗಿ ಕಳೆ ಆಗಿ ತಿಂಗ್ ಭಯಂಕರವಾಗಿ ಈ ತರ ಬೆಳೆ ಬೆಳಿಬೇಕಾದ್ರೆ ಭಾರಿ ಕೆರೆ ನೀರು ಕೊಡ್ಬೇಕು.
ತೋಟ ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ಕಳೆ ಪಳೆ. ನಿಮ್ಗೆ ಏನ್ ಅನ್ಸುತ್ತೆ ತೋಟ ನೋಡಿದ್ರೆ ಏನ್ ಅನ್ಸುತ್ತೆ?
ಈಗ ಹಾಕಲ್ಲ ಅಷ್ಟೊಂದು ಖರ್ಚು ಮಾಡೋದು. ಇರೋದ್ ಹೇಳ್ಬೇಕು, ಚೆನ್ನಾಗಿ ಬೆಳ್ದಾನೆ, ಬೆಳಿಲ್ ಸಂತೋಷ ನಮ್ಗೆ.
ಚೆನ್ನಾಗ್ ಬೆಳಿತೀವಾ?
ನಾವ್ ಬೆಳೆಯಕ್ಕಾದ್ರು ಬೆಳೆದ್ರದಾರ ಸಂತೋಷ ಪಡ್ಬೇಕಲ್ಲ. ಏನು ಫಸ್ಲಂಗ್ ಕಾಣ್ತೈತೆ, ಆದ್ರ ಒಂದು ಹುಲ್ ಬಿಟ್ಟ ನೋಡಿ.
ಇಲ್ಲ, ಅದೇ ನೋಡಿದ್ರೆ ಕೇಳ್ತಿರೋದು.
ಅದೇ ಕಳೆ ಎಲ್ಲಾನು ತಿಂಗ್ಳಿಗೆ ಹಾಕಿ ಕ್ಲೀನ್ ಮಾಡ್ದು. ಆಮೇಲೆ ನೀರಾವರಿ ಇದ್ ಮಾಡ್ಯಾನೆ, ಸ್ಟ್ರಿಪ್ ಪೈಪ, ಗೊಬ್ಬರ ಆಗಾಗ್ಗೆ ಹಾಕ್ತಾ ಇರ್ತಾನೆ.
ಡ್ರಿಪ್ ಪೈಪ್ ಎಲ್ಲರಲ್ಲೂ ಓದ್ತಾ
ಒಂದ್ ಚೂರ್ ಬೆಳ್ಳಗಾತು ಅಂದ್ರೆ ಸುಳಿ ಅಲ್ಲೇ ಬಂದು ಅಲ್ಲೇ ಆಳಿನ ಕುಟ್ಟೆ ಹೊಡೆಸ್ತಿರೋದೆ.
ನಿಮ್ಮ ಹೆಸರು?
ನಮ್ದು ರಾಜಣ್ಣ ಅಂತ.
ನಿಮ್ದು ಊರು?
ಕುಂದೂರ ಇದೇ ಊರು. ಅಯ್ಯೋ, ನಮ್ ಕುಂದೂರ ಅಲ್ದಲೆ ನಾನು ಬೇರೆ ಊರಾಗಿದ್ರೆ ನಾನು ಹೇಳ್ಕೊಂಡು, ನಮ್ಮ ಊರಲ್ಲಿ ಪಕ್ಕದಲ್ಲಿ ನಮ್ಮಲ್ವಾ ಅಲ್ಲೇ ಪಕ್ಕ.
ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ಅಂದ್ರೆ ಗಿಡ. ಇದಕ್ಕೆ ಏನು ಹಾಕಿಲ್ಲ ಗೊಬ್ಬರ, ಇದು ಲಾಸ್ಟ್ ಸಾಲು ಅಂತ ಹೇಳಿ ಏನು ಹಾಕಿಲ್ಲ. ಒಡ್ಡಾಡಿ ಪೈಪ್ ಎಲ್ಲ ಮುರಿದೋಗಿದ್ದು, ಗಾಡಿ ಊದ್ಕೊಂಡು ಎಲ್ಲ ಇದಾಯ್ತು. ಎಷ್ಟ್ ಚೆನ್ನಾಗ್ ಬಂದಿದೆ ನೋಡಿ ಇದು. ಅದೇ ಆಟೋಮೆಟಿಕ್.
ಈ ಕಾಯಿ ಆಟೋಮೆಟಿಕ್ 6 ಗಂಟೆ.
ಆಟೋಮೆಟಿಕ್ ಕಡಿಮೆ ಅಂದ್ರೆ 4 ಕೆಜಿ 3.5 ಕೆಜಿ ಬರುತ್ತೆ ಒಂದ್ ಕಾಯಿ.
ಒಂದ್ ಕಾಯಿ.
ಇನ್ನೂ ಬರುತ್ತೆ ಸೈಜ್, ಇನ್ನೂ ಬರುತ್ತೆ.
ಇನ್ನು 30 ಕಾಯಿ ಅಂದ್ರೆ ಇದೇ 33 90 100 ಕೆಜಿ ಆಗೋತ್ ಈಗ ಇರೋದ್ ಕಾಯಿ.
ಈಗಿರೋದು ಮತ್ತೆ ಮುಂದ್
ಇನ್ನು ಮುಂದಕ್ಕೆ ಬರೋದು ಇನ್ನು ಎಷ್ಟು ಬರುತ್ತೋ ಗೊತ್ತಿಲ್ಲ ಕಾಯಿ.
ಕೆಳಗಡೆ ಕಾಯಿ ಇನ್ನೂ ಭಾರಿ ಸೈಜ್ ಬರ್ತಂದ್ರೆ ಇನ್ನೂ ಬರುತ್ತೆ.
ಬರುತ್ತೆ ಬರುತ್ತೆ ಬರುತ್ತೆ. ತುಂಬಾ ಚೆನ್ನಾಗಿದೆ
ಈಗಲೇ ಇಷ್ಟಪ್ಪ ಇನ್ನು ಎಳಕು, ಇನ್ನು ಎಳಕಿದ್ದ ನಂಗೆ ಬರ್ತೈತೆ.
ಬಂದಿದೆ. ಇದಿನ್ನು 6 ತಿಂಗಳು ಅಂದ್ರೆ ಹೂವಾಗಿ 3 ತಿಂಗಳು ಅಷ್ಟೇ, ಇನ್ನೂ 18 ತಿಂಗಳು ಬಾಕಿ ಇದೆ.
ಇದ್ ನೆಟ್ಟು ಎಷ್ಟು ದಿನ ಆಯ್ತು ಇದನ್ನು?
6 ತಿಂಗಳಾಯ್ತು.
6 ತಿಂಗಳು ಕರೆಕ್ಟಾಗಿ 6 ತಿಂಗಳು, 7 ತಿಂಗಳು, 7 ತಿಂಗಳಿಗೆ ಈ ತರ ಬಂದಿದೆ.
6ರಿಂದ 7 ಈ ತಿಂಗಳಿಗೆ 7 ತಿಂಗಳು, 7ನೇ ತಿಂಗಳು 9 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ, ಹಣ್ಣು ಸ್ಟಾರ್ಟ್ ಆಗುತ್ತೆ.
ಒಂದ್ ತಿಂಗಳು
ಇನ್ನು ಅದನ್ನ 9 ತಿಂಗಳು ಸ್ಟಾರ್ಟ್ ಆದ್ರೆ ಇನ್ನು ಅಲ್ಲಿ ಬಾಕಿ 15 ತಿಂಗಳು ಫುಲ್ ಬಿಡ್ಬೇಕು ಇನ್ನು ಇದು.
15 ತಿಂಗಳು ಕಂಟಿನ್ಯೂಸ್ ಪ್ರಾಸೆಸ್ ಇರುತ್ತೆ.
ಅದು 100% ಅಷ್ಟೇ ಇರುತ್ತೆ. ಅದ್ರ ಮೇಲೆ ಚೆನ್ನಾಗಿ ಮೇಂಟೈನ್ ಮಾಡಿ ಇನ್ನೂ ಒಂದು ವರ್ಷ ಇರುತ್ತೆ. ಹೋದವೆಲ್ಲ ಕಡ್ದಾಕೋದು ಇದ್ದಾವ ಇರ್ಲಿ.
ಸರಿ, ಇದು ರೈಟ್ ಯಾವಾಗ ಜಾಸ್ತಿ ಇರುತ್ತೆ ನಿಮ್ಗೆ?
ಬೇಸಿಗೆ ಟೈಮಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾವ್ರೆ, ಶೀತದ ಟೈಮಲ್ಲಿ ಸ್ವಲ್ಪ ಕಡಿಮೆ ಅಂದ್ರೆ ಮಿನಿಮಮ್ 18 ರೂಪಾಯಿಂದ 35 ರೂಪಾಯಿ ಗಂಟ ಸಿಗುತ್ತೆ.
ಬೇಸಿಗೆ ಸಿಗುತ್ತೆ. ಅವರೇಜ್ ಒಂದು 20 ರೂಪಾಯಿ.
ಆದ್ರೆ ನವೆಂಬರು ಡಿಸೆಂಬರ್ ಅಲ್ಲಿ, ಜನವರಿ ಫೆಬ್ರವರಿ ಮಾರ್ಚ್ 4 ತಿಂಗಳು ಫುಲ್ ರೇಟ್ ಜಾಸ್ತಿ.
ಹಾಂ,
ಆಗ ಬ್ಯಾಸಿಗೆ ಟೈಮ್ ಅಲ್ವಾ?
ಟೈಮ್ ಬೇಸಿಗೆ ಟೈಮು.
ಬೇಸಿಗೆ ಟೈಮು ಕಾಯಿ ಹೂವು ಕಡಿಮೆ.
ಅದು ಸಾಕಿದು ಬಿಳೆ ರಕ್ತ ಕಣ, ಅದಕ್ಕೆ ಹುಡುಕ್ತಾರೆ.
ಆದ್ರೆ ಇದು ಒಂದು ಉಪಯೋಗ ಏನು ಅಂದ್ರೆ, ಒಂದು ದಿವಸ ಹಣ್ಣನ್ನ ಇದನ್ನ ಕುಯ್ಕೊಂಡು ಇಟ್ಟಿದ್ರೆ 15 ದಿವಸ ಇರುತ್ತೆ ಹಣ್ಣು.
ಸ್ಟೋರ್ ಮಾಡ್ಬೋದು.
ಸ್ಟೋರ್ ಮಾಡ್ಕೋಬಹುದು. ಅಷ್ಟು ಗಟ್ಟಿ ಇರುತ್ತೆ, ಬೇಗ ಮೆತ್ತೆ ಆಗಲ್ಲ.
ಬೇರೆ ಮಾಮೂಲಿ
ಮಂದ 1 ಇಂಚ್ ಇರುತ್ತೆ ಇದ್ರದ್ದು. ಮಂದ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅತಿ ಸ್ವೀಟ್ ಇರಲ್ಲ, ಸಪ್ಪೆನೂ ಇರಲ್ಲ, ಒಂದ್ ಮೀಡಿಯಂ ರೇಂಜ್ ಅಲ್ಲಿ ಇರುತ್ತೆ.
ಮೀಡಿಯಂ ಶುಗರ್ ಇರೋರು ಬೇಕಾದ್ರೆ ತಿನ್ಬೋದು.
ಶುಗರ್ಗೆಲ್ಲ ಅನುಕೂಲ ಆಗಿರುತ್ತೆ.
ಇದು ಬಿಳೆ ರಕ್ತ ಕಣ ಇದ್ದವ್ರಿಗೆ ಹುಡುಕ್ತಾರೆ ಈ ಕಾಯಿ.
ಬಿಳಿ ರಕ್ತ ಕಣ.
ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಗ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇನ್ನು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಹೊಸ ಹೊಸ ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮುಂದೆ ಇನ್ನೊಂದಿನ ಅವರು ಹಣ್ಣೆಲ್ಲ ಈಗ ಕ್ರಾಪ್ ಸ್ಟಾರ್ಟ್ ಆಗಿ ಇನ್ನೊಂದು ವಾರ 15 ದಿನ ಆಗುತ್ತೆ. ಮುಂದೆ ಏನಾದ್ರು ನನಗೆ ಟೈಮ್ ಸಿಕ್ಕಿದ್ರೆ ಅವರು ಹಣ್ಣುಗಳು ಎಷ್ಟು ಸಿಗುತ್ತೆ, ಒಂದ್ ಗಿಡದಲ್ಲಿ ಫಸ್ಟ್ನೇ ಕ್ರಾಪ್ ಎಷ್ಟು ತೆಗಿತಾರೆ, ಅದನ್ನೆಲ್ಲ ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಿಮ್ಗೆ ಏನಾರು ಮಾಹಿತಿ ಬೇಕು ಅಂದ್ರೆ ಸರ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೀವು ಯಾರು ಬೆಳಿಬೇಕು ಅಂದ್ರೆ ಅವ್ರನ್ನ ಗೈಡ್ನೆಸ್ ತಗೊಂಡು ಆ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.